ನಮಸ್ಕಾರ ವೀಕ್ಷಕರೇ, ನ್ಯೂಸ್ ರೂಮ್ ರೌಂಡ್ ಅಪ್ಗೆ ಸ್ವಾಗತ. ನಾನು ಸತೀಶ್. ಈ ಸಮಾಜದಲ್ಲಿ ಮಕ್ಕಳಿಲ್ಲದ ಕೊರತೆಯಲ್ಲಿ ಕಂಡ ಕಂಡ ದೇವರಿಗೆಲ್ಲ ಕಾಣಿಕೆ ಇಟ್ಟು ಮೊರೆಯಿಡುವ ದಂಪತಿಗಳನ್ನು ನಾವು ಕಂಡಿದ್ದೇವೆ. ಮಕ್ಕಳಾಗದ ಕೊರತೆಯಲ್ಲಿ ಕೊರಗಿ ಕೊರಗಿ ಮಮ್ಮುಲ ಮರುಗುತ್ತಾ ಸುತ್ತಾಡಿ ವೈದ್ಯರನ್ನ ಕಂಡು ಮಕ್ಕಳಾಗುವತ್ತ ಪ್ರಯತ್ನವನ್ನು ಪಡುತ್ತಾ ಜೀವನವನ್ನೇ ಸವಿಸಿದವರನ್ನ ನಾವು ಕಂಡಿದ್ದೇವೆ. ಆದರೆ ನಮ್ಮದೇ ರಾಜ್ಯದ ಬೆಂಗಳೂರಿನಲ್ಲಿ ಕಂಡುಬಂದಿದೆ ಅತಿ ಕ್ರೂರ ನಡೆ. ಎರಡು ತಿಂಗಳ ಪುಟ್ಟ ಕಂದಮ್ಮನನ್ನ ತಾಯಿಯೊಬ್ಬಳು ಅನಾಥವಾಗಿಸಿದ್ದಾಳೆ. ಮೋರಿಯ ಗುಹೆಯೊಂದಕ್ಕೆ ಪುಟ್ಟ ಕಂದಮ್ಮನ ಎಸೆದು ಅತಿ ಕ್ರೂರ ತಾಯಿಯಾಗಿದ್ದಾಳೆ. ಬೆಂಗಳೂರಿನ ಜಿಗಣಿ ಸಮೀಪದಲ್ಲಿ ಕಂಡುಬಂದಿರುವ ಈ ದೃಶ್ಯ ಇದೀಗ ಎಲ್ಲೆಡೆ ವೈರಲ್ ಆಗಿದೆ. ಇದೀಗ ಮಗುವನ್ನ ರಕ್ಷಣೆ ಮಾಡಲಾಗಿದೆ ಎಂಬುದೇ ಸಮಾಧಾನಕರ ವಿಷಯವಾಗಿದೆ.
ಎತ್ಕೊಳ್ರಿ, ಏನಾಗಲ್ಲ. ಆ ನಾವು ಅವ್ರು ಪೊಲೀಸ್ನವರು ಬರೋಷ್ಟಕ್ಕೆ ಅದು ಮಗು ಇದಾಗ್ಬಿಡ್ತದೆ, ಬೇಗ ಎತ್ಕೊಂಬಿಡೋಣ. ಎತ್ಕೊಳ್ಳೋಣ, ಏನಾಗಲ್ಲ, ಎತ್ಕೊಳ್ಳೋಣ ಅಣ್ಣ. ನಾನು ಮಾಡ್ತೀನಿ, ಎತ್ಕೊಳ್ಳೋಣ, ನಾನು ವಿಡಿಯೋ ಮಾಡ್ತೀನಿ, ಎತ್ಕೊಳ್ಳೋಣ.
थोड़ा
ಇಲ್ಲಣ್ಣ ಭಯ್ಯ ತೋಡದು ಅಣ್ಣ, ನಿಧಾನ ಕೇಳ್ಕೊಳ್ಳೋಣ. ಈ ಕಡೆಗೆ ಈ ಕಡೆ ಕೇಳ್ಕೋಣ. ಅವ್ರ ಅಮ್ಮನ ಹಾಕಿ ಅವ್ರಿಗೆ ಹೆಂಗ್ರಿ ಮನ್ಸ್ ಬಂತು ಆ ಕಲ್ಸಂದಿಗೆ ತುರ್ಕಕ್ಕ ಮಗುನ? ಆ ಆ ಮಗುನ ಅದ್ರ ಒಳಗೆ ತುರ್ಕಕ್ಕ ಹೆಂಗ್ರಿ ಮನ್ಸ್ ಬಂತು? ಥೂ,
মানুষ না জানোয়ার রে।
ಅಯ್ಯೋ ಬಾಪ್ರೆ, ಎಷ್ಟು ಚೆನ್ನಾಗೈತೆ ಪಾಪು. ಆ, ಕಾಲೆಲ್ಲ ಏಟಾಗ್ಬಿಟ್ಟದಲ್ಲ ಭಯ್ಯ. ಇನ್ನೊಬ್ರು ಹೋಗಲ್ಲಿ, ಅಲ್ಲೊಂಚೂರು ಒಂಚೂರು ಸಪೋರ್ಟ್ ಕೊಡೋ ಭಯ್ಯ. ಭಯ್ಯ ಈ ಕಡೆ ಬಾ.
नीचे हटा लो।
ಇರೋ ಇರೋಣ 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 ಇರೋಣ.
হাতে লাগবে তাহলে।
ಏ ತಂತಿ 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 ತಂತಿ
তাইলে
बाहर लगा बाहर।
ಪಾಪ ರೀ. ಹಾ, ಬಿಸಾಕಣ ಕವರ್ನ.
ছোট ছেলে রে।
इसमें हाथ डालो नीचे नीचे हाथ में।
ಫೋನ್ ಸರ್. ಹಾ, ಇರಿ ಇರಿ, ಅವು ಇರ್ಲಿ ಇರು ನೋಡ, ಅವು ಬೇಕಾದವು ಇರು. ಯಾವ ಹಾಸ್ಪಿಟ್ಲ್ ಏನು ಯಾವಳು ಅಂತ ಸಿಗಾಕಂತ ಹೇಳಿರು ನೋಡು. ಹಾ, ಇಲ್ಲಿ ಸಿಗಾಕೊಂಡು ನೋಡಿ ಇವಾಗ.
ಯಾವ ಊರು?
ಹಾ, ಪಕ್ಕ ಸಿಗಾಕಂತ ಬಿಡು.
ಬೆಂಗಳೂರು.
ಬಿಡದಿ ಜಿಗಣಿ.
ನಮ್ಮ ಚಾನಲ್ನ ಇನ್ನಷ್ಟು ಸುದ್ದಿಗಳನ್ನು ವೀಕ್ಷಿಸಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿರಿ.